Hundred percent B J ಪಿನೇ ಬರೋದು. Siddaramaiah ನೇ ಬಂದಿಲ್ಲ, ಎಲೆಕ್ಷನ್ ನಿಂತ್ಕೊಂಡ್ರು Siddaramaiah ಗೆಲ್ಲಲ್ಲ. ಇಲ್ಲ ಸರ್, Siddaramaiah ಮೈಸೂರಿಗೆ ಏನು ಮಾಡಿಲ್ಲ. ಮಾಡೋಂಗಿದ್ರೆ ಮೈಸೂರನ್ನ ಇವಾಗ ಯಡಿಯೂರಪ್ಪರು ಶಿವಮೊಗ್ಗ ಮಾಡಿಲ್ವಾ ಸರ್? ಈಗ ಗೊತ್ತಾಗುತ್ತೆ Siddaramaiah ನ ಬಂಡವಾಳ, ಡಿ ಕೆ ಶಿವಕುಮಾರ್ ಬಂಡವಾಳ ಎಲ್ಲ ಗೊತ್ತಾಗುತ್ತೆ.
ಇವತ್ತು ನಾವೆಲ್ಲೇ ದುರ್ಬೀನ್ ಹಾಕೊಂಡು ಹುಡುಕಿದ್ರು ಸಜ್ಜನ ರಾಜಕಾರಣಿಗಳು ಯಾರು ಕಾಣ್ತಾ ಇಲ್ಲ. ನಮಗೆ ಮರಳುಗಾಡಿನಲ್ಲಿ ನೀರು ಸಿಕ್ದಂಗೆ ಇವತ್ತು ಯದುವೀರವ್ರು ಬಂದಿದ್ದಾರೆ.
ಈಗ ಎಲ್ಲ ಫ್ರೀ ಎಲ್ಲ ಮಾಡಿದಾರಲ್ಲ, ಅದೆಲ್ಲ ನಮ್ಮ ಜನ ಹಾಳು ಮಾಡೋಕ್ಕೆ ನಾಳೆ ದಿನ ಅವ್ರು ಮಾಡ್ತಾ ಇರೋದು.
ಮೋದಿನೇ ಬರ್ಬೇಕಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಮೋದಿ ತಾತ ಬರ್ರೆ ನಮಗೆ ಭಾಳ ಸಂತೋಷ. ನಮಗೆ ನಮ್ಗೆ ಗೆಲ್ಬೇಕು, ಮಹಾರಾಜರು ಗೆಲ್ಬೇಕು ಅಂತ ನಮ್ಗೆ ಆಸೆ. ಅವರಿಂದ ನಾವು ಜೀವನ ಮಾಡ್ತಿರೋದು.
ಅವ್ರವ್ರು ನಿಂತ್ಕಂದ್ರೆ ದೇಶದೊಳಗೆಲ್ಲ ಟೆರರಿಸ್ಟ್ಗಳು ನುಗ್ತಾರೆ. ಹೋದ ಸಲ prathap simha ಅವರು ಚಾಮುಂಡಮ್ಮನ ಎತ್ಕೊಂಡಿದ್ರು. ಈ ಸಲ ಮನೆ ದೇವರು yaduveer ಮಹಾರಾಜರೇ ಗೆಲ್ಲೋದು. ಬೇಕಾದ್ರೆ ಸೆಂಟ್ರಲ್ Rahul Gandhi ಬರಲಿ, ಬೇಕಾದ್ರೆ ಟ್ರೈನು ಟ್ರೈನು ಎಲ್ಲ ಫ್ರೀ ಬರಲಿ, ಬೇಕಾದ್ರೆ ಓಟ್ ಹಾಕ್ತಾರೆ.
ಸರ್, ನಮಗೆ ಮೋದಿಯವರೇ ಆಗ್ಬೇಕು ಅಂತ.
ಯಾಕೆ ಮೋದಿನೇ ಆಗ್ಬೇಕು
ಸರ್? ಯಾಕೆ ಅಂತ ಅಂದರೆ ಅವರು ಎಲ್ಲ ಇಲ್ಲಿ ಗಂಟ ತುಂಬ ಚೆನ್ನಾಗಿ ಮಾಡ್ಕೊಂಡವ್ರೆ, ನಮ್ಮ ಹಿಂದೂ ಪರವಾಗವ್ರೆ, ಅದರಿಂದ ನಮ್ಗೆ ಅವರೇ ಬೇಕು ಇನ್ನೊಂದು ಸಾರಿ ಅಂತ.
ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು ಈ ಸಲ ಅಂತ ಅನ್ಸುತ್ತೆ ನಿಮಗೆ?
ಒಡೆಯರೇ.
ಯಾಕೆ ಸರ್, ಯಾಕೆ ಒಡೆಯರ್ ಗೆಲ್ಬೋದು
ಸರ್? ಅವರು ರಾಜಮಂತನ, ಆಮೇಲೆ ನಮಗೆ ಒಡೆಯರ್ಗಿಂತ ನಮಗೆ ಮೇನು ಮೋದಿ ಬರಬೇಕು ಅಂತ.
ಸರ್, ಇನ್ನ ರಾಜರು ಎಲೆಕ್ಷನ್ ನಿಂತ್ಕೊಂಬಾರ್ದು ಅಂತ ಒಂದಷ್ಟು ಜನ ಮಾತಾಡ್ತಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ನೀವು?
ಸರ್, ಅದ್ರಲ್ಲಿ ಏನೈತೆ ಸರ್, ಎಲ್ಲರಿಗೂ ಆಸೆ ಇದ್ದೇ ಇರುತ್ತಲ್ಲ ಸರ್. ಎಲ್ಲರಿಗೂ ನಾನು ನಿಂತ್ಕೋಬೇಕು, ನನಗೊಂದು ಪೊಸಿಷನ್ ಬೇಕು, ನನಗೊಂದು ಅಧಿಕಾರ ಬೇಕು. ಇವಾಗ ಇವ್ರು ನಿಂತ್ಕೊಳ್ಳೋದಿರಲಿ, ಅವ್ರು ಇವ್ರ ತಂದೆಯವರೇ ನಿಂತ್ಕೊಂಡಿದ್ರು, ನಾವು ಇವ್ರ ತಂದೆಯವ್ರಿಗೂ ಓಟ್ ಹಾಕಿದ್ದೀವಿ. ಹ್ಞೂ, ಏನು ತೊಂದರೆ ಇಲ್ಲ ಸರ್.
ಹಂಗಾಗಿ ಏನು ತೊಂದರೆ ಇಲ್ಲ,
ಮಾಡ್ತಾರೆ, ತುಂಬ ಚೆನ್ನಾಗವ್ರೆ, ಮಾಡ್ತಾರೆ, ಆ್ಯಕ್ಟಿವ್ ಆಗವ್ರೆ. prathap simha ಬಂದಿರೋ ಚೆನ್ನಾಗಿರ್ತಿತ್ತು ನಮಗೆ ಎಲ್ಲ. ಹತ್ತು ವರ್ಷ ತುಂಬ ಚೆನ್ನಾಗಿ ಕೆಲಸ ಮಾಡವ್ರೆ. ಇವಾಗ ಇವ್ರಿಗೆ ಒಂದು ಚಾನ್ಸ್ ಸಿಕ್ಕೈತೆ, ಮಾಡಲಿ ಇವರು, ನೋಡೋದ ಗೆಲ್ಲಿ, ಒಂದು ಅವಕಾಶ ಕೊಡ್ತೀವಿ.
ಓಕೆ ಸರ್, ಇನ್ನು ಇಂದು ಮೈಸೂರು ಅಂತ ಬಂದರೆ Siddaramaiah ನವ್ರ ಸ್ವಕ್ಷೇತ್ರ, ಒಂದಷ್ಟು ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ರು, ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಸೀಟ್ನ ಗೆಲ್ತೀವಿ congress ಕಡೆಯಿಂದ ಅಂತ ಅವರು ಹೇಳ್ತಾರೆ. ಸರ್, ಅದ್ಯಾವುದು ವರ್ಕೌಟ್ ಆಗಲ್ಲ ಮೈಸೂರಲ್ಲಿ ಅಂತೀರಾ?
ಏನು ಆಗಲ್ಲ sir, and hundred percent B J ಪಿನೇ ಬರೋದು. Siddaramaiah ನೇ ಬಂದಿಲ್ಲ, ಎಲೆಕ್ಷನ್ ನಿಂತ್ಕೊಂಡ್ರು Siddaramaiah ಗೆಲ್ಲಲ್ಲ.
ಯಾಕಂದ್ರೆ
ಇಲ್ಲ ಸರ್, Siddaramaiah ಮೈಸೂರಿಗೆ ಏನು ಮಾಡಿಲ್ಲ. ಇವಾಗ ಹೋದ್ ಸರಿ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಹದಿಮೂರಲ್ಲಿ ಆಗಿದ್ರು, ಮೈಸೂರಿಗೆ ಏನು ಮಾಡಿಲ್ಲ. ಅವ್ರದ್ದು ಏನು ಕೊಡುಗೆನೇ ಇಲ್ಲ ಮೈಸೂರಿಗೆ.
ಈ ಗ್ಯಾರಂಟಿನೂ ವರ್ಕೌಟ್ ಆಗಲ್ಲ ಅಂತ?
ಏನು ಗ್ಯಾರಂಟಿ ವರ್ಕೌಟ್ ಆಗಲ್ಲ, ಅದು ಎಲ್ಲ ಸುಳ್ಳು ಸರ್, ಅದು ಎಲ್ಲ ಸುಳ್ಳು. ಸುಮ್ಮನೆ ಇವರು ಸಿಕ್ಕಾಪಟ್ಟೆ ಇತ್ತಗತ್ತವ್ರೆ ಅಷ್ಟೇ, ಅವ್ರು ಏನು ಏನು ಮಾಡಿಲ್ಲ. ಏನೋ ಕೆಲವರು ಸಿಗ್ತಾ ಇರ್ಬೋದು, ಬಟ್ ಇನ್ನು ಕೆಲವ್ರಿಗೆ ಏನು ಸಿಗಲ್ಲ, ಒಂದು ಅರ್ಧ ಒಂದು ಅರ್ಧ ಸಿಗ್ತಾ ಇರ್ಬೋದು. ಇವಾಗ ಎಲೆಕ್ಷನ್ ಆದಮೇಲೆ ಅದೇನು ಗೊತ್ತಾಗುತ್ತಲ್ಲ,
ಎಲೆಕ್ಷನ್ ಆದ್ಮೇಲೆ ಎಲ್ಲ ಬಣ್ಣ
ಎಲ್ಲ ಬಂಡವಾಳ ಗೊತ್ತಾಗುತ್ತಲ್ಲ.
ಯಜಮಾನ್ರೆ, ನಿಮ್ಗೇನ್ ಅನ್ಸುತ್ತೆ? ದೇಶದ ಪ್ರಧಾನಿ ಯಾರಾಗಬೇಕು?
ನಮ್ಗೆ ಅವರೇ ಸರ್, ಮೋದಿಯವರೇ ಆಗಬೇಕು.
ಮೋದಿ ಅವರಾಗಬೇಕು. ಯಾಕೆ ಮೋದಿ ಅವ್ರು ಆಗ್ಬೇಕು ಅನ್ಸುತ್ತೆ?
ಮೋದಿಯವರೇ ಆಗಬೇಕು. ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾವ್ರೆ ಅಲ್ವೇ, ಅದನ್ನೇ ಅವರೇ ಆಗಬೇಕು.
ಓಕೆ, ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ?
ಸರ್, ಯದೇವರ ಮಹಾರಾಜ ಗೆಲ್ತಾರೆ ಸರ್.
ಹೌದಾ? ಕೆಲವರು ಅವರು ಎಲೆಕ್ಷನ್ ನಿಲ್ಬಾರ್ದಾಯ್ತು, ಮಹಾರಾಜರು ರಾಜರಾಗಿ ಇರ್ಬೇಕಾಗಿತ್ತು ಅಂತಾರೆ.
ಇಲ್ಲ ಸರ್, ಅವ್ರ ತಂದೆನೂ ರಾಜಕೀಯದಿಂದ ಬಂದಿದ್ದಾರೆ, ಅವ್ರ ತಂದೆನೂ, ಆದ್ದರಿಂದ ಅವ್ರಿಗೂ ಗೆಲ್ತಾರೆ ಸರ್, ಒಳ್ಳೆ ಲೀಡರ್ ಗೆಲ್ತಾರೆ.
ಓಕೆ ಓಕೆ ಓಕೆ. ಇನ್ನು Siddaramaiah ನವ್ರ ಸ್ವಕ್ಷೇತ್ರ ಇದು, ಇಲ್ಲಿ Siddaramaiah ನವ್ರದ್ದು ಗ್ಯಾರಂಟಿಗಳು ಸ್ಟೇಟ್ ಗೌರ್ಮೆಂಟ್ ಎಲ್ಲ ಮಾಡಿರೋ ಒಳ್ಳೆ ಕೆಲಸಗಳು ಯಾವ್ದು ವರ್ಕೌಟ್ ಆಗಲ್ಲ ಅಂತೀರಾ?
ವರ್ಕೌಟ್ ಆಗಲ್ಲ, ಸುಳ್ಳು ಸರ್ ಅವೆಲ್ಲ, ವರ್ಕೌಟ್ ಆಗಲ್ಲ, ಸುಳ್ಳು ಸರ್ ಅವೆಲ್ಲ.
ಯಾಕೆ ವರ್ಕೌಟ್ ಆಗಲ್ಲ ಅನ್ಸುತ್ತೆ?
ಬಸ ಭರವಸೆಗಳು ಸುಳ್ಳು ಹೇಳ್ತಾರೆ ಎಲ್ಲ.
ಓಕೆ,
ಎರಡು ಸಲ ಮುಖ್ಯಮಂತ್ರಿ ಆಗಿದ್ದಾರೆ, ಏನು ಪ್ರಯೋಜನ ಇಲ್ಲ.
ಓಕೆ
ಮೈಸೂರಿಗೆ ಏನು ಮಾಡಿಲ್ಲ ಸರ್ ಅವರು.
ಓಕೆ
ಅವ್ರು ಮೈಸೂರಿಗೆ ಏನು ಮಾಡಿಲ್ಲ. ಮಾಡೋಂಗಿದ್ರೆ ಮೈಸೂರನ್ನ ಇವಾಗ ಯಡಿಯೂರಪ್ಪರು ಶಿವಮೊಗ್ಗ ಮಾಡಿಲ್ವಾ ಸರ್? ಚೆನ್ನಾಗಿ ಮಾಡಿಲ್ವಾ ಸರ್? ಇವಾಗ ನಿಮಗೆ ಗೊತ್ತಾಗತ್ತಲ್ಲ ಏನಾಗಿದೆ ಅಂತ. ಎಲ್ಲ ಮಾಡಿರೋದೆಲ್ಲ bjp ಸರ್ಕಾರ ಇದ್ದಾಗಲೇ ಬ ಆಗಿರೋದು. ಪ್ರತಿಯೊಂದು ರೋಡ್ಗಳು bjp ಸರ್ಕಾರ ಆದಾಗಲೇ ಬಂದಾಗಲೇ ಆಗಿರೋದು.
ಓಕೆ
ಈ ಹದಿಮೂರಲ್ಲಿ ಏನೂ ಆಗಿಲ್ಲ, ಇವಾಗಲೂ ಏನೂ ಆಗಿಲ್ಲ, ಇನ್ನೂ ಏನೂ ಆಗಿಲ್ಲ, ಇಪ್ಪತ್ತ್ಮೂರಲ್ಲೂ ಏನೂ ಆಯ್ತಾ ಇಲ್ಲ.
ಓಕೆ ಈ ಎಲೆಕ್ಷನ್ ಮುಗಿದ್ಮೇಲೆ ಗೊತ್ತಾಗುತ್ತೆ.
ಹೌದು ಸರ್, ಈಗ ಗೊತ್ತಾಗುತ್ತೆ. Siddaramaiah ಬಂಡವಾಳ, ಡಿ ಕೆ ಶಿವಕುಮಾರ್ ಬಂಡವಾಳ ಎಲ್ಲ ಗೊತ್ತಾಗುತ್ತೆ.
ನಮಸ್ತೆ ಸರ್, lok sabha elction announce ಆಗಿದೆ. ಈ ಸಲ ದೇಶದ ಪ್ರಧಾನಿ ಯಾರಾಗಬೇಕು ಅಂತ ನೀವು ಆಸೆ ಪಡ್ತೀರಿ?
ಮೋದಿಯವರಾಗಬೇಕು.
ಸರ್, ಯಾಕೆ ಅವ್ರಿಗೆ ಆಗ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಯಾಕೆ ಅವರೇ ಆಗಬೇಕು ಅಂದರೆ ನಮ್ಮ ದೇಶದ ರಕ್ಷಣೆಗೋಸ್ಕರ ಮೊದಲನೇ ಆದ್ಯತೆ ಅವರಿಗೆ, ಅವರೇ ಆಗಬೇಕು.
ಓಕೆ
ಬೇರೆ ಯಾರಿಗೂ ಯಾರಿಗೂ ಆ ಕಾಳಜಿ ಇಲ್ಲ.
ಓಕೆ ಮೋದಿ ಅವ್ರಿಗೆ ಜಾಸ್ತಿ ಇದೆ ಅಂತೀರಿ.
ಹೌದು,
ಓಕೆ, ಇನ್ನು ಸರ್ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಬಂದರೆ ಈ ಬಾರಿ ಸಿಕ್ಕಾಪಟ್ಟೆ ಅಚ್ಚರಿಯ ಅಭ್ಯರ್ಥಿಯಾಗಿ ರಾಜ yaduveer ಅವರು ಆಯ್ಕೆ ಆಗಿದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಡಿಯೂರವರು ಆಯ್ಕೆ ಆಗಬೇಕು. ಯದುವೀರವರು ಅಭ್ಯರ್ಥಿ ಆಗಿರೋದೇ ನಮಗೆಲ್ಲ ಒಂದು ಅದೃಷ್ಟ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ. ಇವತ್ತು ನಾವೆಲ್ಲೇ ದುರ್ಬೀನ್ ಹಾಕೊಂಡು ಹುಡುಕಿದ್ರು ಸಜ್ಜನ ರಾಜಕಾರಣಿಗಳು ಯಾರೂ ಕಾಣ್ತಾ ಇಲ್ಲ. ಹಿಂದೆ ರಾಜಕಾರಣಿಗಳಿದ್ದರು, ನಾಗರಿಕರ ಸಮಸ್ಯೆಗಳನ್ನ ಏನು ಅಂತೇಳಿ ಆಲಿಸಿ ಅದನ್ನು ಪರಿಹರಿಸೋ ನಿಟ್ಟಿನಲ್ಲಿ ಅವರು ಕಾರ್ಮುಖರಾಗ್ತಿದ್ರು. ಅಂಥವ್ರೊಬ್ಬರು ಕಾಣ್ತಿಲ್ಲ. ನಮಗೆ ಮರಳುಗಾಡಿನಲ್ಲಿ ನೀರು ಸಿಕ್ದಂಗೆ ಇವತ್ತು ಯದುವೀರವ್ರು ಬಂದಿದ್ದಾರೆ. ಅವ್ರು ಜಯ ಹೊಂದಬೇಕು, ಅವ್ರಿಗೆ ನಮ್ಮೆಲ್ಲ ಸಂಪೂರ್ಣ ಬೆಂಬಲ ಐತೆ.
ಸರ್, ಇನ್ನು ಈ ಕ್ಷೇತ್ರ ಅಂತ ಬಂದರೆ ಈ ಕ್ಷೇತ್ರ Siddaramaiah ನವರ ಸ್ವಕ್ಷೇತ್ರ ಕೂಡ. ಅದರಲ್ಲೂ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಆಗಿದ್ದಾರೆ. ಒಂದಷ್ಟು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಈ ಬಾರಿ ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಸೀಟ್ನ ಗೆಲ್ತೀವಿ, ಮೈಸೂರನ್ನು ನಾವೇ ಗೆಲ್ತೀವಿ ಅನ್ನೋ ಒಂದು ಒಂದು ಭರವಸೆಯಲ್ಲಿದ್ದಾರೆ. ಅದಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಗ್ಯಾರಂಟಿ ಯೋಜನೆಗಳು ಯಾವುದು ವರ್ಕೌಟ್ ಆಗಲ್ಲ ಅಂತ ಅನ್ಸುತ್ತೆ ಮೈಸೂರಲ್ಲಿ?
ಒಂದು ವಿಷಯ ಹೇಳ್ತೀನಿ, ಪ್ರತಿಯೊಂದು ಪಕ್ಷದವರು ಸುಧಾ ನಾವು ಗೆಲ್ತೀವಿ ಅಂತಲೇ ಹೇಳ್ತಾರೆ. ಗೆಲ್ಲಬೇಕು ಅಂತಲೇ ನಿಂತ್ಕೊಳ್ಳೋದು, ಯಾರು ಸೋಲ್ತೀನಿ ಅಂತ ನಿಂತ್ಕೊಳ್ಳಲ್ಲ. ಜನ ಅವರು ಅಭ್ಯರ್ಥಿಗಳನ್ನ ಗಣನೆಗೆ ತಗೊಳ್ತಾರೆ, ಪಕ್ಷವನ್ನು ಗಣನೆಗೆ ತಗೊಳ್ತಾರೆ. ಅವರಿಗೆ ಜನತೆಗೆ ಯಾರು ಸೂಕ್ತವಾದ ಅಭ್ಯರ್ಥಿ, ಸೂಕ್ತವಾದ ಪಕ್ಷನ ಆಯ್ಕೆ ಮಾಡಿಕೊಂಡು ಅಂಥವ್ರಿಗೆ ಆದ್ಯತೆ ಕೊಡ್ತಾರೆ.
ಹಂಗಾಗಿ ಈ ಸಲ yaduveer ಅವ್ರಿಗೆ ಗೆಲ್ಬೋದು ಅಂತ ಅಂತೀರಿ
ಎಸ್, ಖಂಡಿತವಾಗ್ಲೂ ಗೆಲ್ತಾರೆ, ಗೆಲ್ಲೇಬೇಕು.
ಅಂತ ನಿಮ್ಗೆ ಅನ್ಸುತ್ತೆ?
ದೇಶ ಪ್ರಧಾನಿ ಮೋದಿ ಮೋದಿ
narendra Modi ಅವರು ಆಗಬೇಕು. ಸರ್, ಯಾಕೆ ಅವರೇ ಆಗ್ಬೇಕು ಅನ್ಸುತ್ತೆ ನಿಮಗೆ?
ನಮ್ಮ ದೇಶನ ರಕ್ಷಣೆ ಮಾಡ್ತಾರೆ ಅವರು,
ಓಕೆ, ಹಂಗಾಗಿ ಅವರೇ ಆಗ್ಬೇಕು ಅಂತ.
ಅವರೇ ಆಗ್ಬೇಕು.
ಇನ್ನ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರ ತಗೊಂಡ್ರೆ ಮಹಾರಾಜರು ಎಲೆಕ್ಷನ್ ಆಲ್ರೆಡಿ ನಿಂತ್ಕೊಂಡಿದ್ದಾರೆ. ಇಲ್ಲಿ ಯಾರು ಗೆಲ್ಬೋದು ಈ ಸಲ?
yaduveer ಅವ್ರು ಗೆಲ್ತಾರೆ, ಗ್ಯಾರಂಟಿ.
ಗೆಲ್ತಾರ ಸರ್? ಯಾಕೆ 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 ಗೆಲ್ತಾರೆ ಅನ್ಸುತ್ತೆ?
ಮೋದಿ ಪ್ರಧಾನಿ ಆಗ್ಬೇಕಲ್ಲ, ಹ್ಞೂ ಅವರೇ ಗೆಲ್ಬೇಕು.
ಓಕೆ, ಹಂಗಾಗಿ ಅವರೇ ಗೆಲ್ಬೇಕು. ಸರ್, ಇನ್ನು ಇದು ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಏನಂದ್ರೆ ಇಲ್ಲಿ Siddaramaiah ನವರ ಸ್ವಕ್ಷೇತ್ರ ಮೈಸೂರು. ಅವರು ಕರ್ನಾಟಕ ರಾಜ್ಯದ ಸಿ ಎಂ ಕೂಡ ಆಗಿದ್ದಾರೆ. ಕಳೆದ ಎಲೆಕ್ಷನ್ ಅಲ್ಲಿ ಗೆದ್ದು ಒಂದು ಐದು ಗ್ಯಾರಂಟಿಗಳು ಕೂಡ ಕೊಟ್ಟಿದ್ದಾರೆ. ಅದ್ಯಾವುದು ವರ್ಕೌಟ್ ಆಗಲ್ಲ ಅಂತೀರಾ?
ಅದು ಆಗ್ಬೋದು ಬಿಡ್ಬೋದು, ಅದು ನಮಗೆ ಗೊತ್ತಿಲ್ಲ.
ಓಕೆ,
ಮೋದಿಯವ್ರು ಗೆಲ್ಲಬೇಕು, ಪ್ರಧಾನಿ ಆಗಬೇಕು, ಗೆಲ್ಲಬೇಕು.
ಇಲ್ಲಿ yaduveer ಅವರು ಗೆಲ್ಲಬೇಕು. ಸರ್, ನಿಮ್ಗೆ ಅನ್ಸುತ್ತೆ?
ಅದೇ yaduveer ಹೊಡಿಬೇಕು.
ಓಕೆ
ಏನಕ್ಕೆ ಅಂದರೆ ಈ ಸತಿ ಮೈಯ ಒಂದು ಹಿಂದುತ್ವನ ಅದು ಬೆಳಿಬೇಕು.
ಓಕೆ
ಏನಕ್ಕೆ ಈಗ ಎಲ್ಲ ಫ್ರೀ ಎಲ್ಲ ಮಾಡಿದಾರಲ್ಲ, ಅದೆಲ್ಲ ನಮ್ಮ ಜನ ಹಾಳು ಮಾಡೋಕ್ಕೆ ನಾಳೆ ದಿನ ಅವ್ರು ಮಾಡ್ತಾಯಿರೋದು. ಅದೇನೇ ಒಂದು ಬಡವ್ರಿಗೆ ಇಲ್ಲಾಂದರೆ ಒಂದು ಸ್ಕೂಲು ಏನಾದ್ರು ಮಾಡಿದ್ರೆ ಹಾಸ್ಪಿಟ್ಲು ಇಂಥದಕ್ಕೆ ಮಾಡಬೇಕು. ಅದು ಬಿಟ್ಟು ಬಸ್ ಫ್ರೀ, ಅಕ್ಕಿ ಫ್ರೀ, ಎರಡು ಸಾವಿರ ಫ್ರೀ ಅವೆಲ್ಲ ಇದೆ ಸರ್. ಅಂದರೆ ಇಲ್ಲಿ ಬೇಡ, ಅವೆಲ್ಲ ವೇಸ್ಟ್ ಸರ್.
ಬೇಡವಾಗಿತ್ತು ಅಂತ. ಓಕೆ, ಇಲ್ಲಿ ಇಲ್ಲಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಮಹಾರಾಜರು ನಿಂತ್ಕೊಂಡಿದ್ದಾರೆ,
Yaduveer ಫಿಕ್ಸ್ ಹೊಡಿದೇ ಹೊಡಿತಾರೆ, ಹೊಡೆದೇ ಹೊಡಿತಾರೆ.
ಪಕ್ಕ ಗೆಲ್ತಾರೆ.
ನಮಗೂ ಮೋದಿನೇ ಇಷ್ಟ ಸರ್.
ಮೋದಿನ ಯಾಕೆ ಇಷ್ಟ ನಿಮಗೆ ಮೋದಿ ಅವರು?
ಅಂದರೆ ಒಳ್ಳೆ ವ್ಯಕ್ತಿ, ಒಳ್ಳೆ ಮನ್ಸ, ದೇಶಕ್ಕೆ ಒಳ್ಳೇದು ಮಾಡ್ತಾನೆ ಅಲ್ವಾ ಸರ್?
ಹ್ಮ್ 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 ಹಾಂ,
ಇನ್ನು ಬ್ಯಾಕಿಯವರು ನಿಮಗೂ ಗೊತ್ತು ಅಲ್ವಾ?
ಎಸ್ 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 ಹಂಗಾಗಿ ಅವರೇ ಆಗ್ಬೇಕು.
ಮೋದ್ ಮೋದಿನೇ ಬರ್ಬೇಕಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಹೌದಾ?
ಮೋದಿ ತಾತ ಬರ್ಲಿ, ನಮಗೆ ಭಾಳ ಸಂತೋಷ.
ಯಾಕೆ ಅಷ್ಟೊಂದು ಯಾಕೆ ಇಷ್ಟ ಆಯ್ತಾರೆ ಅವ್ರು ನಿಮಗೆ?
ಏನೋ ಒಂದು ಮನ್ಸಲ್ಲಿ ಬಂದದ್ದು ನಮ್ಗೆ, ಬೇರೆ ನಮಗೆ ಬೇಡಿ, ಅವ್ರು ಬಂದರೆ ನಮ್ಗೆ ಖುಷಿ ಅಲ್ವಾ?
ಖುಷಿ. ಸರ್, ಇನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಈ ಸಲ ಯಾರು ಗೆಲ್ಬೋದು?
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ನಾ ಮಹಾರಾಜರು ಸರ್, ಅವರು ಅವರು ನಿಲ್ಬಾರ್ದಾಯ್ತು ನಿಂತ್ಬಿಟ್ರು, ಅವ್ರ ವಂಶದಲ್ಲಿ ಬರಬಾರ್ದಾಯ್ತು ಬಂದ್ಬಿಟ್ರು.
ಅಲ್ಲ, ಮಹಾರಾಜರು ನಿಂತವ್ರೆ. ಹ್ಮ್ ಹ್ಮ್ ಓಕೆ,
ಇವಾಗ ಅದು ಜನ್ಮೇಲಿಂದ ಅದು ಸರ್ ಅಲ್ವೇ?
ಜನದ ಮೇಲೆ ಡಿಪೆಂಡ್.
ನಾವು ಹೇಳೋದಲ್ಲ,
ಓಕೆ, ನಿಮಗೆ ನಿಮಗೆ ಅವ್ರು ಗೆಲ್ಬೇಕು ಅಂತ ಇಷ್ಟನಾ ಏನು?
ನಮಗೆ ನಮ್ಗೆ ಗೆಲ್ಬೇಕು, ಮಹಾರಾಜರು ಗೆಲ್ಬೇಕು ಅಂತ ನಮ್ಗೆ ಆಸೆ. ಅವರಿಂದ ನಾವು ಜೀವನ ಮಾಡ್ತಿರೋದು ಅಲ್ವೇ? ಅದಕ್ಕೋಸ್ಕರ ಸರ್ ಅವ್ರು ಗೆಲ್ಲೇಬೇಕು, ಚಾಮುಂಡಮ್ಮ ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ನಮ್ಮ ಆಸೆ.
ಹಂಗಾಗಿ. ಓಕೆ ಓಕೆ ಸರ್, ಯಾಕೆ ಮೋದಿ ಅವರು ಆಗ್ಬೇಕು?
ದೇಶ ದೇಶ ಕಾಪಾಡಬೇಕು ಅಂದ್ರೆ ಮೋದಿನೇ ಆಗಬೇಕು.
ಓಕೆ
ಅವ್ರು ಇವ್ರು ನಿಂತ್ಕಂದ್ರೆ ದೇಶದೊಳಗೆಲ್ಲ ಟೆರರಿಸ್ಟ್ಗಳು ನುಗ್ತಾರೆ, ಲೆಕ್ಚರರ್ಗಳು ನುಗ್ತಾ ಇದ್ದಾರೆ, ಈಗ ಎಲ್ಲರೂ ನುಗ್ತಾ ಇದ್ದಾರೆ.
ಓಕೆ,
ಮೋದಿ ಬಂದರೆ ಎಲ್ಲರೂ ಕಂಟ್ರೋಲ್ ಆಗಿದೆ. ಇಷ್ಟು ದಿವಸ ಕಂಟ್ರೋಲ್ ಆಗಿಲ್ಲ ಹತ್ತು ವರ್ಷದಿಂದ. ಯಾರು ಬರ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ, ಯಾರು ಇಲ್ಲ.
ಓಕೆ, ಹಂಗಾಗಿ ಮೋದಿ ಹಂಗಾಗಿ ಮೋದಿ ಅವ್ರು ಆಗ್ಬೇಕು.
ಮೋದಿನೇ ಆಗಬೇಕು.
ಸರ್, ನಾ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ತಗೊಂಡ್ರೆ ಇಲ್ಲಿ ಯಾರು ಗೆಲ್ತಾರೆ?
ಹೋದ ಸಲ prathap simha ಅವರು ಚಾಮುಂಡಮ್ಮನ ಎತ್ಕೊಂಡಿದ್ರು. ಈ ಸಲ ಮನೆ ದೇವರು ಯದುವೀರ್ ಮಹಾರಾಜರೇ ಗೆಲ್ಲೋದು. ಅವ್ರಿಗೆ ಅಕ್ಕಪಕ್ಕದವ್ರಿಗೆ ನಾವು ಮಹಾರಾಜರಿಗೆ ಓಟ್ ಹಾಕೋದು.
ಓಕೆ
ಈ ಸಲ ಅವ್ರಿಗೆ ಹಾಕೋದು.
ಸರ್, ಇದು ಈ ಕ್ಷೇತ್ರದ ಇನ್ನೊಂದು ಸ್ಪೆಷಾಲಿಟಿ ಏನಂತಂದ್ರೆ Siddaramaiah ನವ್ರ ಸ್ವಕ್ಷೇತ್ರ, ಅವ್ರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು. ಅದ್ರ ಜೊತೆಗೆ ಒಂದಷ್ಟು ಯೋಜನೆಗಳನ್ನು ಸಹ ಒಂದು ಒಂದಷ್ಟು ಗ್ಯಾರಂಟಿ ಯೋಜನೆಗಳನ್ನು ಸಹ ಕೊಟ್ಟಿದ್ದಾರೆ. ಅದ್ಯಾವುದು ಮೈಸೂರಲ್ಲಿ ವರ್ಕೌಟ್ ಆಗಲ್ಲ ಅಂತೀರಾ?
ಅದು ಇದು ರಾಜ್ಯದ್ದು, ಸೆಂಟ್ರಲ್ಗಾಗಲ್ಲ.
ಓಕೆ ಓಕೆ
ಬೇಕಾದ್ರೆ ಸೆಂಟ್ರಲ್ Rahul Gandhi ಬರಲಿ, ಬೇಕಾದ್ರೆ ಟ್ರೈನು ಟ್ರೈನ್ ಎಲ್ಲ ಫ್ರೀ ಬರಲಿ, ಬೇಕಾದ್ರೆ ಓಟ್ ಹಾಕ್ತಾರೆ.
ಓಕೆ
ಜನಗಳು ಬುದ್ಧಿಗಿಲ್ಲ, ದೇಶ ಕಾಪಾಡ್ಬೇಕು ಅವನು. ಸೆಂಟ್ರಲ್ ಸ್ಟೇಟಿಗೆ ಬರಲ್ಲ ಇದು,
ಓಕೆ, ಅಂದ್ರೆ ಗ್ಯಾರಂಟಿಗಳು ಯಾವುದು ವರ್ಕೌಟ್ ಆಗಲ್ಲ
ಗ್ಯಾರಂಟಿ ವರ್ಕೌಟ್ ಆಗಲ್ಲ ಇದರಲ್ಲಿ.
ಮೈಸೂರಲ್ಲಿ.
ಸೆಂಟ್ರಲ್ ತಾನೆ, ನಾವು ದೇಶ ಕಾಪಾಡಬೇಕಲ್ಲ ಅವರು.
ಓಕೆ ಓಕೆ,
ಈಗ ಕರ್ನಾಟಕದಲ್ಲಿ ನೆಕ್ಸಲ್ ಅವ್ರು ಹೋಗ್ತಾ ಇದ್ದಾರೆ.
ಹಾಂ ಹಾಂ,
ಈಗ ಇವರು ಸ್ಟೇಟ್ ಅವ್ರು ಕಾಪಾಡ್ತಾರೆ, ಸೆಂಟ್ರಲ್ ಅವ್ರು ಕಾಪಾಡ್ತಾರೆ.
ಓಕೆ ಓಕೆ
ಸ್ಟೇಟ್ನವರೇ ಕಾಪಾಡಬೇಕು, ನಮಗೆ ಮೋದಿ ಕಾಪಾಡಬೇಕು ಅಷ್ಟೇ.
ಓಕೆ, ಹಂಗಾಗಿ ಅವರೇ ಬರಬೇಕು.
ಅವರೇ ಬರಬೇಕು, Guarantee ಬರ್ತಾರೆ.
Okay sir, thank you.
ಮೈಸೂರಿನ ಮಹಾರಾಜರು ಗ್ಯಾರಂಟಿ ಪಕ್ಕಾ ಬರ್ತಾರೆ.
ಗೆಲ್ತಾರೆ. Okay sir, thank you sir.
ಚಾಮುಂಡಮ್ಮನ ಕಾಪಾಡೇ ಕಾಪಾಡ್ತಾರೆ.
Okay okay.